ಚಪ್ಪಾಳೆಗಳ ಬರಲಿ. ಪೂಜ್ಯ ಶ್ರೀ ಚನ್ನವೀರ ಸ್ವಾಮಿ ಬಸ್ ನಿಲ್ದಾಣದ ಉದ್ಘಾಟನೆ ಈಗ ನೆರವೇರ್ತಾ ಇದೆ. ಮಾನ್ಯ ಸಚಿವರಾಗಿರುವಂತಹ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನೆರವೇರ್ತಾ ಇದೆ. ಒಂದ್ಸಲ ಜೋರಾದ ಚಪ್ಪಾಳೆಗಳೊಂದಿಗೆ ಈಗ ಕಾರ್ಯಕ್ರಮ ಉದ್ಘಾಟನೆ ನೆರವೇರ್ತಾ ಇದೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರವರು ಕೂಡ ಪ್ರಶಂಸನೆಗೆ ವ್ಯಕ್ತಪಡಿಸಿರ್ತಕ್ಕಂಥ ಈ ಒಂದು ಮಹಿಳೆಯರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಗಳ ಬರಲಿ ಎಲ್ಲ ನಮ್ಮ ತಾಯಂದಿರಿಗೆ. ಧನ್ಯವಾದಗಳನ್ನ ಈ ಸಂದರ್ಭದೊಳಗ ಅರ್ಪಣೆ.
ಮುಂದೆ ಎಲ್ಲ ಚಿಕ್ಕದಾಗಿತ್ತು ನಗರ, ಈಗೆಲ್ಲ ನಗರ ಬೆಳೀತಾ ಇದೆ. ಅದು ಶಾಲಾ ಮಕ್ಕಳಿಗೆ ಹೋಗೋದಕ್ಕೆ ಭಾಳಷ್ಟು ಅನುಕೂಲ ಆಗುತ್ತೆ, ಮತ್ತು ಬೇರೆಯವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಂತೇಳಿ. ಮತ್ತು ರಾಯಚೂರಿಗೆ ಮಂತ್ರಾಲಯಕ್ಕೆ ಒಂದು ಬಸ್ ಕೇಳಿದ್ದಾರೆ. ಅದನ್ನು ಯಾವಾಗ ಎರಡು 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 ಸಾವಿರ ಅಂತಾರೆ, ಒಂದು ಎರಡು ಮೂರು ಸಲ ಬಿಡ್ತಾರೆ. ಮತ್ತು ರಾಯಚೂರು ರಾಯಚೂರಿಗೆ ಹೆಚ್ಚು ಈ ಜಿಲ್ಲೆ, ಈ ಪಕ್ಕದ ಜಿಲ್ಲೆ, ಈ ಜಿಲ್ಲೆಯಿಂದ ಹೆಚ್ಚು ಜನ ಅಲ್ಲಿ ಹೋಗ್ತಾರೆ ಅಂತೇಳಿ ಅಶೋಕ್ ಅವರು ಹೇಳಿದ್ರು. ಒಂದು ಎರಡು ಮೂರು ಸಲ ಆ ಬಸ್ಸು ಕೂಡ ಬಿಡ್ತಾರೆ ಅಂತೇಳಿ. ಮತ್ತು ನಮ್ಮ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಗಳಿಗೆ ಎರಡು ವರ್ಷದಲ್ಲಿ ಒಂದು ಸಾವಿರ ಚಿಲ್ಲರೆ ಬಸ್ ಕೊಟ್ವಿ. ಅದಕ್ಕೆ ಮುಂಚೆ ನಾನು ತಗೊಂಡಿಲ್ಲ ನಾಲ್ಕು ವರ್ಷ ಬಸ್ಸೇ ಕೊಟ್ಟಿರಲಿಲ್ಲ, ತಗೊಂಡಿರಲಿಲ್ಲ ಅಂತ ಅಂದ್ಕೊಳ್ಳಿ. ಆಮೇಲೆ ಈ ವರ್ಷ ಕೂಡ ಸುಮಾರು ಒಂದು ಎರಡು ಸಾವಿರ ಬಸ್ಸು ಮೊನ್ನೆ ಬಜೆಟಲ್ಲಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಸುಮಾರು ಏಳ್ನೂರು ಬಸ್ಸು ಈ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಗೆ ಏಳು ಜಿಲ್ಲೆ ಇದೆ ಅಲ್ವಾ, ಏಳು ಜಿಲ್ಲೆ ಏಳು ಜಿಲ್ಲೆಗೆ ಒಂದೊಂದು ಜಿಲ್ಲೆಗೆ ನೂರು ನೂರು ಸಿಗುತ್ತೆ. ಅಂದರೆ ಬಸ್ಸುಗಳು ಹಳೇದಾಗ್ತಾ ಇರುತ್ತೆ, ಹೊಸ ಬಸ್ ನಾವು ತೆಗಿತಾ ಇರಬೇಕು. ಆಮೇಲೆ ರಿಕ್ರೂಟ್ಮೆಂಟ್ಸು ಅಷ್ಟೇ, ನಮಗೆ ಬಸ್ ಓಡಿಸ್ಬೇಕಾದ್ರೆ ಡ್ರೈವರ್ ಕಂಡಕ್ಟರ್ ಇಲ್ಲಾಂದ್ರೆ ಬಸ್ ಓಡಿಸೋಕ್ಕೆ ಆಗಲ್ಲ, ನಮ್ಮ ಸಂಸ್ಥೆನೂ ನಡೆಯಲ್ಲ. ಅದಕ್ಕೆ ರಿಕ್ರೂಟ್ಮೆಂಟ್ ಎರಡು ಸಾವಿರದ ಹದಿನಾರರಲ್ಲಿ ಕೊನೆ ನಾನು ಇದ್ದಾಗ ಮಾಡಿದ್ದು, ಮತ್ತೆ ಮಾಡೇ ಇರಲಿಲ್ಲ. ಈಗ ಬಂದಮೇಲೆ ನಾನು ಒಂಬತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ಗೆ ಆಗಿದೆ. ಕಲ್ಯಾಣ ಕರ್ನಾಟಕಕ್ಕೆ ಆಗೋಯ್ತು. ಪಾರ್ಲಿಮೆಂಟ್ ಎಲೆಕ್ಷನ್ ಮುಂಚೆನೆ ಸಾವಿರದ ಆರುನೂರು ಜನಕ್ಕೆ ಇಲ್ಲಿ ಆದೇಶ ಪತ್ರಗಳು ನಾನೇ ಕೊಟ್ಟಿದ್ದೆ ಗುಲ್ಬರ್ಗದಲ್ಲಿ. ಈಗ ಮತ್ತೆ ಅವಶ್ಯಕತೆ ಇದೆ ಅಂತೇಳಿ ಮೊನ್ನೆ ಬೋರ್ಡ್ ಮೀಟಿಂಗ್ಗೆ ಸಬ್ಜೆಕ್ಟ್ ತಂದಿದ್ರು. ಮತ್ತು ಬಿ ಎಮ್ ಟಿ ಸಿಗೆ ಎರಡೂವರೆ ಸಾವಿರ ಜನ, ಅದೇ ರೀತಿ ವಾಯುವ್ಯ ಕರ್ನಾಟಕಕ್ಕೆ ಎರಡು ಸಾವಿರ ಜನ, ಮತ್ತು ಕೆ ಎಸ್ ಆರ್ ಟಿ ಸಿಗೆ ಮೂರು ಸಾವಿರ ಜನ, ಈ ರೀತಿ ಒಟ್ಟು ಒಂಬತ್ತು ಸಾವಿರ ಜನ ನಾನು ಬಂದ ಮೇಲೆ ಡ್ರೈವರ್ಸು ಕಂಡಕ್ಟರ್ಸು ರಿಕ್ರೂಟ್ಮೆಂಟು ಆಗಿದೆ. ಪ್ಲಸ್ ಒಂದು ಸಾವಿರ ಇದು ಅಗತ್ಯವಾಗಿ ಆಗಬೇಕು ಅಂತೇಳಿ ಆಮೇಲೆ ಅದನ್ನು ಬೋರ್ಡಲ್ಲಿಟ್ಟು ಮತ್ತು ಅದನ್ನು ಗೆಜೆಟ್ ಮಾಡಿ ಈಗಾಗಲೇ ಎರಡು ಮೂರು ತಿಂಗಳ ಮುಂಚೆನೇ ರೆಡಿ ಇತ್ತು. ಆದರೆ ಕಾರಣಾಂತರಗಳಿಂದ ಆಗಿರಲಿಲ್ಲ. ಇವತ್ತು ಕಾಲ ಕೂಡಿ ಬಂದಿದೆ. ಮಹಾಸ್ವಾಮೀಜಿಗಳ ಹೆಸರನ್ನ ಈ ಬಸ್ ನಿಲ್ದಾಣಕ್ಕೆ ಇವತ್ತು ಇಟ್ಟಿದ್ದೀವಿ ಅಂತ ಹೇಳಿ, ಮತ್ತು ಸಮಾಜಕ್ಕೆ ಸೇವೆ ಮಾಡಿದಂಥವ್ರನ್ನ ನೆನೆಸ್ಕೊಳ್ಳುವಂಥ ಕೆಲಸ ಮಾಡಬೇಕಾಗುತ್ತೆ ನಾವು. ಅದು ಈ ಭಾಗದಲ್ಲಿ ನೀವು ಹೆಚ್ಚು ಮಾಡ್ತೀರಾ. ಕಾರಣ ಏನು ಅಂದರೆ, ಇವತ್ತು ದೇವರಿಗೆ ಹಿಪ್ಪರಗಿ ಬಸ್ ಸ್ಟ್ಯಾಂಡಿಗೆ ಮಾಚಿ ದೇವರ ಮಡಿವಾಳ ಮಾಚಿ ದೇವರ ಬಸ್ ನಿಲ್ದಾಣ ಅಂತ ಇವತ್ತೇ ಹೆಸರಿಟ್ಟಿದ್ದೀವಿ. ಆಮೇಲೆ ನಮ್ಮ ಬಿಜಾಪುರ ಬಸ್ ನಿಲ್ದಾಣದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟ್ಯಾಚು ನಿಲ್ಲಿಸ್ಬಿಟ್ಟಿದ್ದಾರೆ. ಎಂ ಬಿ ಪಾಟೀಲ್ಗೆ ಫೋನ್ ಮಾಡಿ ಆ ಬಸ್ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ಬಸ್ ನಿಲ್ದಾಣ ಮಾಡಬೇಕು ಅಂತ ಪತ್ರ ಕಳಿಸಿದ್ದು. ಅದು ಬೋರ್ಡಲ್ಲೂ ತೀರ್ಮಾನ ಆಯಿತು. ಗೆಜೆಟ್ ಆಗಬೇಕಷ್ಟೆ. ಗೆಜೆಟ್ ಆದಮೇಲೆ ನಾಮಕರಣ ಆಗುತ್ತೆ. ಆಮೇಲೆ ಅದಕ್ಕೆ ಮುಂಚೆ ನಾನು ಹೋದ್ಸಲಿ ಮಿನಿಸ್ಟರ್ ಆಗಿದ್ದಾಗ ಆಗ ಸುರಪುರ ನಮ್ಮ ಶಾಸಕರು ನಾಯಕರಿದ್ದರು. ಆಗ ಅವರ ಮನೆತನದವರು ರಾಜ ವೆಂಕಟಪ್ಪ ನಾಯಕ್ ಅಂತ ಅವರ ಹೆಸರಿಡಬೇಕು ಅಂತ ಆಗ ಕೇಳ್ಕೊಂಡಿದ್ರು ಹಿಂದಿನ ಟರ್ಮಲ್ಲಿ. ಅದನ್ನು ಕೂಡ ಮಾಡಿಕೊಟ್ಟಿದ್ದೆ ಆಗ ರಾಜ ವೆಂಕಟಪ್ಪ ನಾಯಕನ ಹೆಸರನ್ನ ಸುರಪುರಕ್ಕೆ. ಅದಾದಮೇಲೆ ಮೊನ್ನೆ ನಮ್ಮ ಇವರು ಶಾಪೂರು ಶಾಸಕರು ಈ ಮಂತ್ರಿಗಳು ಆಗಿದ್ದಾರೆ, ಅವರಲ್ಲಿ ಲೋಕಲ್ ಸಂಘ ಸಂಸ್ಥೆಗಳವರು ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಇಡೋದಕ್ಕೆ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಜಾಗ ಬೇಕು ಅಂತ ಕೇಳಿದರು. ಅದನ್ನು ಕೂಡ ಮಾಡಿಕೊಟ್ಟಿದ್ದೀನಿ. ಅಂದರೆ ಯಾರ್ಯಾರು ಈ ಸಮಾಜಕ್ಕೆ ದುಡಿದಿದ್ದಾರೆ, ಸಮಾಜದ ಸರ್ದಾರಿ ಸರಿದಾರಿನಲ್ಲಿ ಹೋಗೋ ರೀತಿ ಪ್ರಯತ್ನ ಮಾಡಿದ್ದಾರೆ, ಅಂಥ ಮಹನೀಯರ ಹೆಸರುಗಳನ್ನು ಇಡೋದಕ್ಕೆ ಈ ಜಿಲ್ಲೆ ಬಹಳ ಮುಂದೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಭು ಸಾರಂಗದೇವ ಮಹಾಸ್ವಾಮೀಜಿಗಳೇ, ಹಾಗೆ ನಮ್ಮ ಅಶೋಕ್ ಮನಗೂಳಿಯವರು, ಮಾನ್ಯ ಶಾಸಕರು, ಹಾಗೆ ನಮ್ಮ ಸುಲಗಾರ್ ಅವರು ಮಾಜಿ ಶಾಸಕರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಇನ್ನಿತರ ಎಲ್ಲ ಆಹ್ವಾನಿತರು, ಇರ್ತಕ್ಕಂಥ ಎಲ್ಲ ವಿಭಾಗದ ಎಲ್ಲ ಬಂಧುಗಳೇ, ಮಾಧ್ಯಮದ ಬಂಧುಗಳೇ, ಇವತ್ತು ಸಿಂದಗಿ ಪಟ್ಟಣದಲ್ಲಿ ವಸತಿ ಗೃಹ ಗೃಹಗಳ ಉದ್ಘಾಟನೆ ಮತ್ತು ಅನುಕಂಪದ ಆಧಾರದ ಮೇಲೆ, ಅಂದರೆ ನಮ್ಮಲ್ಲಿ ನೌಕರರು ಯಾರಾದರೂ ತೀರೋದ್ರೆ ಅವ್ರ ಮಕ್ಕಳಿಗೆ ಅನುಕಂಪದ ಆಧಾರದ ಮೇಲೆ ಕೆಲಸವನ್ನು ಕೊಡ್ತೀವಿ. ಅದು ಭಾಳ ವರ್ಷಗಳಿಂದ ನಿಂತೋಗಿತ್ತು. ಮತ್ತು ನಾನು ಒಂದು ಮುಕ್ಕಾಲು ವರ್ಷ ಹಿಂದೆ ಈ ಇಲಾಖೆ ಮಂತ್ರಿ ಆದಮೇಲೆ ಸುಮಾರು ಒಂದು ಸಾವಿರ ಜನಕ್ಕೆ ನಾಲ್ಕು ಕಾರ್ಪೊರೇಷನ್ನಲ್ಲಿ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ಟಿದ್ದೀವಿ. ಇಲ್ಲೂ ಅಂತಂದ್ರೆ ಇನ್ನೂರಕ್ಕಿಂತ ಜಾಸ್ತಿ ಇಲ್ಲೇ ಆಗಿದೆ. ಅದು ಭಾಳ ನಾಲ್ಕೈದು ವರ್ಷ ನಿಲ್ಲಿಸ್ಬಿಟ್ಟಿದ್ರು ಕಾರಣಾಂತರಗಳಿಂದ. ಮತ್ತೆ ಬಹಳ ಮುಖ್ಯವಾಗಿ ಬಹಳ ದಿನಗಳ ಬೇಡಿಕೆ, ಪೂಜ್ಯ ಶ್ರೀ ಚನ್ನವೀರ ಸ್ವಾಮಿ ಬಸ್ ನಿಲ್ದಾಣ. ಸ್ವಾಮೀಜಿಗಳು ಹಿಂದೆ ಈ ಸ್ಥಳವನ್ನು ಸಾರ್ವಜನಿಕರ ಉಪಯೋಗಕ್ಕೆ ಅವಾಗ ಲ್ಯಾಂಡ್ ಅಕ್ವಿಸಿಷನ್ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಮತ್ತೆ ಪರಿಹಾರ ತಗೊಳ್ಳದೆ ಇದನ್ನು ಬಸ್ ಸ್ಟ್ಯಾಂಡ್ಗೆ ಮತ್ತೆ ಅದನ್ನು ಹಾಗೆ ಬಿಟ್ಟುಕೊಟ್ರು. ಅವರ ಒಂದು ಜ್ಞಾಪಕಾರ್ಥವಾಗಿ ಈ ಬಸ್ ಸ್ಟ್ಯಾಂಡಿಗೆ ಅವರ ಹೆಸರಿಡಬೇಕು ಅಂತ ಎರಡು ಸಾವಿರದ ಹದಿಮೂರರಲ್ಲಿ ಹೇಳಿದ್ರಂತ ನಾನು ಮರ್ತುಬಿಟ್ಟೆ, ನಾನು ಮರ್ತುಬಿಟ್ಟಿದ್ದೀನಿ. ಇದೇ ಬಸ್ ಸ್ಟ್ಯಾಂಡ್ ನಾನು ಉದ್ಘಾಟನೆ ಮಾಡೋಕ್ಕೆ ಬಂದಿದ್ದೆ. ಎರಡು ಸಾವಿರದ ಹದಿಮೂರರಿಂದ ಹದಿನೇಳರವರೆಗೂ ಇದೇ ಇಲಾಖೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದೆ. ಆಮೇಲೆ.